ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ಅನ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ಶಿವಾಜಿ ಮಹಾರಾಜರ ಆಸ್ಥಾನದಲ್ಲಿ ನಡೆದ ಒಂದು ಸನ್ನಿವೇಶ ಅಥವಾ ಒಂದು ಕಥೆನ ನಿಮ್ ಜೊತೆ ಹಂಚ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಆ ಕತೆ ಹೀಗಿದೆ, ಓಕೆನಾ? ಆ ಶಿವಾಜಿ ಮಹಾರಾಜರ ಬಗ್ಗೆ ಎಲ್ರಿಗೂ ಗೊತ್ತಾಗಿದೆ, ನಾವೇನು ಹೇಳೋ ಅವಶ್ಯಕತೆ ಇಲ್ಲ ಅಲ್ವಾ? ಆ ಶಿವಾಜಿ ಮಹಾರಾಜರ ಏನು ರಾಯಗಢದಲ್ಲಿ ಆ ಬೆಟ್ಟದ ಮೇಲೆ ಸುಮಾರು ಮೂರು ಸಾವಿರ ಅಡಿಯ ಆ, ಅಡಿಯಷ್ಟು ಕೋಟೆನ ಕಟ್ಟಿರ್ತಾರೆ ಶಿವಾಜಿ ಮಹಾರಾಜರು. ಆ, ಅದಕ್ಕೆ ಎಪ್ಪತ್ತು ಅಡಿಯಷ್ಟು ಬಾಗ್ಲ ಇರತ್ತೆ. ಅದೆಲ್ಲ ಇತಿಹಾಸದಲ್ಲಿ ಓದಿದೀವಿ, ನಮಗೂ ಗೊತ್ತು ನಿಮ್ಗೂ ಗೊತ್ತು ಅಲ್ವಾ? ಸೊ ಇಲ್ಲಿ ಕತೆ ಏನಪ್ಪಾ ಅಂತಂದ್ರೆ, ಆ ಶಿವಾಜಿ ಮಹಾರಾಜರು ಒಂದು ರೂಲ್ಸ್ನ ಮಾಡಿರ್ತಾರೆ. ಅಂದ್ರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಕೋಟೆ ಒಳಗಡೆ ಈವನ್ ತರಕಾರಿ ಮಾರೋರು, ಹಾಲ್ ಮಾರೋರು, ಮೊಸರು ಮಾರೋರು, ಈ ತರ ತುಂಬಾ ಜನ ಇರ್ತಾರೆ ಅಲ್ವಾ? ಸೊ ಈ ತರ ಯಾರಾದ್ರೂ ಎಂಟು ಗಂಟೆಗಂದ್ರೆ ಒಳಗಡೆ ಬಂದ್ರೆ, ಬೆಳಿಗ್ಗೆ ಎಂಟು ಗಂಟೆಗೆ ಒಳಗಡೆ ಬಂದ್ರೆ ಪುನಃ ಅವರು ರಾ ಏನು ಸಾಯಂಕಾಲ ಅಲ್ಲ, ರಾತ್ರಿ ಏನ್ ಎಂಟು ಗಂಟೆಗೆ ಆ ಹೊರಗಡೆ ಹೋಗ್ಬೇಕು. ಆ ಟೈಮಿಗೆ ಏನಾದ್ರೂ ಅವ್ರು ಹೊರಗಡೆ ಹೋಗ್ಲಿಲ್ಲ ಅಂತ ಅಂದ್ರೆ ಅವರನ್ನ ಒಳಗಡೆನೆ, ಅಂದ್ರೆ ಆ ಕೋಟೆ ಒಳಗಡೆನೆ ಇಟ್ಕೊಬೇಕಾಗತ್ತೆ. ಅಂದ್ರೆ ಅವ್ರೊಂಥರ ಬಂದಿನೇ ಅಲ್ವಾ, ಆ ಆ ತರ ಒಂದ್ ರೂಲ್ಸ್ ಇರತ್ತೆ. ಆ, ಒಂದಿನ ಆ ಎಲ್ರ ತರಾನೇ ಅಂದ್ರೆ ತರಕಾರಿ, ಹಾಲು, ಮೊಸರು ಏನೆಲ್ಲ ಮಾರಕ್ ಬಂದಿರ್ತಾರೋ ಕೋಟೆ ಒಳಗಡೆ, ಹಾಗೆ ಇರ್ಖಾನೆ ಅನ್ನೋ ಒಬ್ಬ ಮಹಿಳೆ ಆ, ಶಿವಾಜಿ ಮಹಾರಾಜರ ಒಂದು ಕೋಟೆ ಒಳಗಡೆ ಬಂದಿರ್ತಾಳೆ ಹಾಲ್ ಮಾರಕ್ಕೆ. ಏನೋ ಅವರು ಮಾತು ಇರತ್ತಲ್ವಾ, ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ಮೇಲೆ ಕೆಲವೊಂದ್ ಕಡೆ ದುಡ್ಡಿನ ಕೊಡೋ ಚೌಕಾಶಿ ಎಲ್ಲ ಇರತ್ತೆ. ಆ ತರ ಎಲ್ಲ ಮಾಡ್ಬೇಕಾದ್ರೆ ಇವಳಿಗೆ ರಾತ್ರಿ ಎಂಟು ಗಂಟೆ ಆಗಿದ್ದು ಗೊತ್ತೇ ಆಗ್ಲಿಲ್ಲ. ಸುಮಾರು ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಅವಳು ಆ ಏನು ಆ ದ್ವಾರ ಬಾಗ್ಲ ಏನಿರತ್ತೆ ಅದ್ರ ಹತ್ರ ಬರ್ತಾಳೆ. ಆ ಅದ್ ನೋಡಿದ್ರೆ ಕ್ಲೋಸ್ ಆಗಿ ಹೋಗ್ಬಿಟ್ಟಿರತ್ತೆ. ಯಾಕಂದ್ರೆ ಶಿವಾಜಿ ಮಹಾರಾಜ ರೂಲ್ಸ್ ಅಲ್ವಾ, ಎಂಟು ಎಂಟೂವರೆ ಅಂದ್ರೆ ಅಂದ್ರೆ ಕರೆಕ್ಟ್ ಟೈಮ್ಗೆ ಓಪನ್ ಆಗ್ಬೇಕು, ಟೈಮ್ಗೆ ಕ್ಲೋಸ್ ಆಗ್ಬೇಕು ಅನ್ನೋದು. ಸೊ ಅವಳು ದಮ್ಮಯ್ಯ ಅಂತಾಳೆ, ಏನು ಇವತ್ತೊಂದಿನ ಬಿಟ್ಬಿಟ್ರಪ್ಪ, ನನ್ನ ಮನೇಲಿ ಕೂಸಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆ ಹಾಲು ಕುಡಿಯೋ ಕೂಸಿದೆ, ನನ್ನ ಕೂಸನ್ನ ಬಿಟ್ಟು ಬಂದಿದ್ದೀನಿ, ನಾನು ಹೋಗ್ಲೇಬೇಕು ಅಂತಾರೆ. ಏನ್ ಮಾಡಿದ್ರು ಚಪ್ಪಾಯ ಅಂದ್ರು ಆ ದ್ವಾರಪಾಲಕರು ಅವಳನ್ನ ಹೊರಗಡೆ ಬಿಡಲ್ಲ. ಆ ಇಲ್ಲಮ್ಮ ಬಿಡಕ್ಕಾಗಲ್ಲ, ನಿಮ್ಗೊಬ್ಳಿಗೆ ಅಲ್ಲ, ರೂಲ್ಸ್ ಅಂದ್ರೆ ರೂಲ್ಸು, ಆ ಹೀಗೆ ಇರ್ಬೇಕು ಅಂತ. ಸೊ ಅವಳು ಮನೆಯಲ್ಲಿ ಆ ಏನೋ ಆಕಳಿಗೆ ಮೇವು ಹಾಕ್ಬೇಕು, ನೀರ್ ಕೊಡ್ಬೇಕು, ಕರನ ಕಟ್ಬೇಕು, ಹಾಲ್ ಕೆರಿಬೇಕು ಅಲ್ವಾ. ಅದಾದ್ಮೇಲೆ ಆ ಏನಂತೀವಿ, ಹ್ಮ್ ಮಗು ಬೇರೆ ಇತ್ತು, ಮಗುಗೆ ಹಾಲು ಉಣಿಸಿ ಅದನ್ನ ಪೋಷಣೆ ಅಮ್ಮನೇ ತಾನೇ ಮಾಡೋಳು. ಇದೆಲ್ಲ ಒಂದು ಜವಾಬ್ದಾರಿಗಳು, ರೆಸ್ಪಾನ್ಸ್ ಏನಂತೀವಿ, ಅದು ಒಂದು ಟೆನ್ಷನ್ ಆ ಗೊಂದಲ ಅವಳ ತಲೆಯಲ್ಲಿ ಇತ್ತು. ಅವಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಅವ್ರು ದ್ವಾರಪಾಲಕರು ಬೇರೆ ಹೇಳ್ಬಿಟ್ಟಿದ್ದಾರೆ, ಇಲ್ಲಮ್ಮ ಬಾಗ್ಲ ತೆಗಿಯಕ್ ಆಗದೇ ಇಲ್ಲ, ಕಡಾಖಂಡಿತವಾಗಿ ಹೇಳಿದ್ದಾರೆ. ಏನ್ ಮಾಡೋದು ಇವಾಗ? ಅವಳು ಎಲ್ಲಾ ಕಡೆ ನೋಡ್ತಾಳೆ. ಹಂಗೆ ಹೋಗ್ಬೇಕಾದ್ರೆ ಒಂದ್ ಕಡೆ ಮಾತ್ರ ಬಾಗ್ಲ ಇರೋದಿಲ್ಲ, ಯಾಕಂದ್ರೆ ಅದಷ್ಟು ತುತ್ತ ತುದಿಯಲ್ಲಿ ಯಾರು ಬರಕ್ಕಾಗಲ್ಲ, ಇಳಿಯಕ್ಕಾಗಲ್ಲ ಅಂತ ಒಂದು ಪ್ರಪಾತ ಆಗಿರತ್ತೆ ಆ ಒಂದು ಜಾಗ, ಅಂದ್ರೆ ಗೋಡೆಯ ಬೆಟ್ಟದ ತುದಿ. ಹಾಗಾಗಿ ಅಲ್ಲಿ ಕೋಟೆ ಆಗ್ಲಿ ಯಾವುದೇ ಬಾಗ್ಲಾಗಿ ಇರ್ಲಿಲ್ಲ. ಆ ಈ ಇರ್ಖಾನೆ ಅನ್ನೋ ಮಹಿಳೆ ಏನ್ ಮಾಡ್ತಾಳೆ, ಆ ಆ ರಾತ್ರಿನೇ ಅವಳಿಗೆ ಬಿಡಲ್ಲ ಇವ್ರು ಏನ್ ಮಾಡಿದ್ರು ಅಂತ ಗೊತ್ತಾದಾಗ ಆ ಏನಂತಾರೆ ಆ ಒಂದು ಆ ಪ್ರಪಾತದನ ಅಂದ್ರೆ ಆ ಬೆಟ್ಟದ ತುದಿಯಿಂದ ಒಂದೊಂದೇ ಹೆಜ್ಜೆ ಇಟ್ಕೊಂಡು ಅವಳು ಮನೆಗೆ ಹೋಗಿರ್ತಾಳೆ. ಮನೆಗೆ ಹೋಗಿ ಆ ಹಸುವಿಗೆಲ್ಲ ಮೇವ್ ಹಾಕಿ, ಆ ಹಾಲು ಕರೆದು, ಆ ನೀರು ಉಣಿಸಿ ತನ್ನ ಮಗುಗೆ ನೋಡ್ಕೊಂಡು ಮತ್ತೆ ಪುನಃ ಅವಳು ಯಥಾಸ್ಥಿತಿ ಅವಳ ಕೆಲಸ ಏನಿದೆ ಆ ಏನು ಆ ಕೋಟೆ ಒಳಗಡೆ ಬರ್ತಾಳೆ. ಆವಾಗ ಮತ್ತೆ ಅದೇ ದ್ವಾರಪಾಲಕರು ಅವ್ರನ್ನ ಹಿಡಿತಾಳೆ. ಅಯ್ಯೋ ಏನು ರಾತ್ರಿ ನೀನ್ ಇಲ್ಲಿದ್ದೆಲ್ಲ ಹೇಗ್ ಹೊರಗೆ ಹೋದೆ, ನಿನ್ನನ್ ಹೊರಗೆ ಯಾರು ಬಿಟ್ರು, ನೀನು ನಿಜ ಹೇಳು, ನೀನ್ ಇದೇ ಊರ್ನವಳ, ನೀನ್ ಹಾಲ್ ಮಾರಕ್ಕೆ ಬಂದಿದ್ದೀಯಾ, ಇಲ್ಲ ನೀನು ಯಾವ್ದಾದ್ರು ಒಂದು ಬೇರೆ ರಾಜ್ಯದಿಂದ ಬಂದಿರೋ ಅಂತ ಒಂದು ಆ ಏನಂತೀರಿ ಗೂಢಾಚಾರ್ಯಗಳು, ಸ್ಪೈ ನೀನು ಅಂತ ಕೇಳ್ತಾರೆ. ಏ ಇಲ್ಲಪ್ಪ ನಾನು ಆತರ ಏನೂ ಇಲ್ಲ ಅಂತ ತುಂಬಾ ವಾದ ಮಾಡ್ತಾರೆ. ಅವ್ರವ್ರ ಮಧ್ಯೆ ವಾದ ಆಗಿ ಕೊನೆಗೂ ಶಿವಾಜಿ ಮಹಾರಾಜರ ಹತ್ರ ಅವರನ್ನ ಏನು ಶಿಕ್ಷೆ ಕೊಡ್ಬೇಕು, ಇನ್ನೇನು ಮರಣ ದಂಡನೆ ಕೊಡ್ಬೇಕು, ಇವಳು ಯಾರು ಏನು ನಮ್ಮ ಒಂದು ಆ ಇದ್ರಲ್ಲಿ ನಾಡಿನ ಪ್ರಜೆ ಅಲ್ಲ ಇವಳು, ಇವಳು ಎಲ್ಲಿಂದನೋ ಬಂದಿದ್ದಾಳೆ, ನಾವ್ ರಾತ್ರಿ ಇಲ್ಲೇ ಕೂಡ ಹಾಕಿದ್ವಿ ಇವಳನ್ನ, ಅಂದ್ರೆ ಡೋರ್ನ ಕ್ಲೋಸ್ ಮಾಡಿದ್ವಿ, ಇವಳು ಹೆಂಗ್ ಹೊರಗೆ ಹೋದ್ಲು ಅನ್ನೋ ಒಂದು ಚಿಂತೆ ಎಲ್ರಿಗೂ ಕಾಡಿ ಅವಳನ್ನ ಶಿವಾಜಿ ಮಹಾರಾಜರ ಹತ್ರ ಒಪ್ಪಿಸ್ಬಿಡ್ತಾರೆ. ಮಹಾರಾಜರು ಬಂದು ಆ ಕೋಟೆನೆಲ್ಲ ನೋಡ್ತಾರೆ, ಏನು ಎತ್ತ ಎಲ್ಲಿಂದ ಹೋಗಿದ್ದು ಎಲ್ಲ ಇಳಿತಾರೆ, ಕೇಳ್ತಾರೆ ಅವಳಿಗೆ. ಅವಳು ನಾನು ಇಲ್ಲಿಂದ ಇಳ್ದೋದೆ ಅಂತ ಸಲೀಸಾಗಿ ಹೇಳ್ತಾಳೆ. ಆವಾಗ ಮಹಾರಾಜರು ಹೌದಾ ಇಲ್ಲಿಂದ ಇಳ್ದಾ, ಸರಿ ಇನ್ನೊಂದ್ಸಲ ಇಲ್ಲಿಂದ ಇಳ್ದು ತೋರ್ಸು ಅಂತ ಹೇಳ್ತಾರೆ ಅವನಿಗೆ, ಆ ಇರ್ಖಾನೆ ಅನ್ನೋ ಮಹಿಳೆಗೆ. ಆಯ್ತಾ, ಅವಳೇನ್ ಮಾಡ್ತಾಳೆ, ಆಯ್ತು ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿಯಕ್ ಹೋಗ್ತಾಳೆ. ಅವಳಿಗೆ ಆಗದೇ ಇಲ್ಲ, ಒಂದ್ ಹೆಜ್ಜೆ ಕೂಡ ಮುಂದಿಡಕ್ ಆಗಲ್ಲ. ಆವಾಗ ಅವಳು ಹೇಳ್ತಾಳೆ, ಮಹಾರಾಜ್ರೆ ನನ್ನ ಬೇಕಾದ್ರೆ ನೀವು ಗಲ್ಲಿಗೇರಿಸಿ, ನನಗೇನು ಬೇಜಾರಿಲ್ಲ, ಆದ್ರೆ ನನ್ಗೆ ಇಲ್ಲಿ ಕೆಳಗಡೆ ಈ ಪ್ರಪಾತ ನೋಡಿದ್ರೇನೆ ತಲೆ ಸುತ್ತುತ್ತಾ ಇದೆ, ನನಗೆ ಇಳಿಯಕ್ ಖಂಡಿತ ಸಾಧ್ಯ ಇಲ್ಲ, ಬೇಕಾದ್ರೆ ನನ್ನ ನನ್ನನ್ನ ಗಲ್ಲಿಗೇರಿಸ್ಬೋದು, ನೀವೇನ್ ಶಿಕ್ಷೆ ಕೊಡ್ತಾರ ಅದನ್ನ ತಗೊಳಕ್ ನಾನ್ ರೆಡಿ ಅಂತ. ಆವಾಗ ದ್ವಾರಪಾಲಕರು ಹೇಳ್ತಾರ, ಆ ಹೇಳ್ತಾರೆ, ನೋಡಿದ್ರ ಶಿವಾಜಿ ಮಹಾರಾಜ್ರೆ, ನಾವ್ ಹೇಳಿದ್ವಿ ಅಲ್ವಾ ಇವ್ರು ಸ್ಪೈ ಅಂತ, ಬೇರೆ ಯಾವ್ದೋ ಇದ್ರಲ್ಲಿ ಬಂದಿರೋದು ಇವ್ರು, ನಮ್ ನಾಡಿನ ಪ್ರಜೆ ಅಲ್ಲ, ಇವ್ರಿಗೆ ಸುಳ್ಳು ಹೇಳ್ತಾ ಇದಾರೆ, ಇವಳು ಹೆಂಗ್ ಬಂದ್ಲು ಏನು ಅಂತ ಗೊತ್ತಿಲ್ಲ ಅಂತ ಹೇಳ್ತಾವಳಲ್ಲ, ಇವಳು ಸುಳ್ಳು ಹೇಳ್ತಿದ್ದಾಳೆ ಅಂತೆಲ್ಲ ಹೇಳ್ತಾರೆ. ಆವಾಗ ಶಿವಾಜಿ ಮಹಾರಾಜರು ಹೇಳ್ತಾರೆ, ಇಲ್ಲ ನಾನು ಅವಳನ್ನ ಅವಳ ಮಾತನ್ನೇ ನಂಬ್ತೀನಿ, ಯಾಕೆ ಅಂತಂದ್ರೆ ರಾತ್ರಿ ಹೋಗ್ಬೇಕಾದ್ರೆ ಅವಳಿಗೆ ಅಲ್ಲೊಂದ್ ಮಗು ಇತ್ತು, ಜೊತೆಗೆ ಮಗುಗೆ ಹಾಲು ಉಣಿಸ್ಬೇಕು, ಮನೇಲಿ ಯಾರೆಲ್ಲ ಮಗುನ ನೋಡ್ಕೊಳ್ಳೋರು, ಹಾಗೆ ಮೇವ್ ಹಾಕೋರೆ ಯಾರು ಇರ್ಲಿಲ್ಲ. ಆ ಒಂದು ಜವಾಬ್ದಾರಿಗಳು ಆದ್ಮೇಲೆ ಏನಂತೀವಿ ಆ ಚಾಲೆಂಜಸ್ ಅವಳಿಗಿತ್ತು. ಆದ್ರೆ ಇವಾಗ ಆ ಚಾಲೆಂಜ್ ಅವಳಿಗಿಲ್ಲ, ಹಾಗಾಗಿ ಅವಳಿಗೆ ಇಳಿಲಿಕ್ಕೆ ಆಗ್ತಿಲ್ಲ. ಅಷ್ಟಕ್ಕೂ ಹೆಚ್ಚಾಗಿ ಅವಳೊಬ್ಳು ಅಮ್ಮ, ಆ ಮಗುನ್ ಸಲುವಾಗಿ ಅಮ್ಮ ಏನ್ ಬೇಕಾದ್ರೂ ಮಾಡ್ತಾಳೆ, ಸೊ ಹಂಗಾಗಿ ನಾನು ಅವಳನ್ನ ನಂಬ್ತೀನಿ ಅಂತ ಹೇಳ್ಬಿಟ್ಟು ಮಹಾರಾಜರು ಅವಳಿಗೆ ಯಾವ ಶಿಕ್ಷೆನೂ ಕೊಡದೆ ಬಿಟ್ಬಿಡ್ತಾರೆ. ಸೊ ಇಲ್ಲಿಗೆ ಅರ್ಥ ಮಾಡ್ಕೋಬೇಕು ನಾವು, ಒಂದ್ ಹೆಣ್ಣು ಪಣ ತೊಟ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ಹಠವಾದಿ ಅಂದ್ರೆ ಈ ಒಂದ್ ಗಂಡಿನ ಕಡೆ ಈ ಕೆಲ್ಸ ಆಗಲ್ಲ ಅಂತ ಹೇಳಿದ್ರೆ ಹೆಣ್ಣು ಅದನ್ನ ಮಾಡ್ ತೋರಿಸ್ತಾಳೆ ಅಲ್ವಾ. ಇವಾಗ ಹೆಣ್ಮಕ್ಳಿಗೆ ಕೆಲವೊಂದ್ ಕಡೆ ಸ್ವಾತಂತ್ರ್ಯ ಸಿಕ್ಕಿದೆ, ಸಿಗದೆ ಇರ್ಬೋದು, ಸಿಕ್ಕಿಲ್ಲ ಒಪ್ತೀನಿ. ಆದ್ರೆ ಮೊದ್ಲಿನ ಹಾಗೆ ಸಮಾಜ ಇಲ್ಲ. ಹೆಣ್ಮಕ್ಳಿಗೆ ಅದೆಷ್ಟೋ ಅವಕಾಶಗಳು ಕೊಟ್ಟಿದ್ದಾರೆ, ಆ ಇನ್ನು ಎಷ್ಟೋ ಒಂದು ಸುವರ್ಣಕೋಶಗಳು ಇವೆ ಅಲ್ವಾ. ಅದನ್ನ ಹೇಗೆ ಬಳಸ್ಕೋಬೇಕು ಒಳ್ಳೆ ರೀತಿಲಿ ಅಂತ ನಾವುಗಳು ಯೋಚನೆ ಮಾಡ್ಬೇಕೇ ಹೊರತು ಈಗಿನ ಸಮಾಜದಲ್ಲಿ ನಡೀತಿರುವಂತ ಅನಾಚಾರಗಳನ್ನ ನೋಡ್ತಾನೆ ಇದೀವಿ. ಹೆಣ್ಮಕ್ಳು ಅಂದ್ರೆ ತಾತ್ಸಾರ ಅನ್ನೋ ತರ ಬಂದ್ಬಿಟ್ಟಿದೆ ಎಲ್ರಿಗೂ ಅಲ್ವಾ. ಸೊ ಹೀಗಾಗ್ಬಾರ್ದು. ಒಂದು ಫ್ರೀಡಮ್, ಆ ಒಂದು ಹೆಣ್ಣಿಗೆ ಒಂದು ಮನೇಲಿ ಸ್ವಾತಂತ್ರ್ಯನ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡ್ಕೋಬೇಕು ಅಲ್ವಾ. ಸೊ ನನ್ ಈ ಹಠ ಅಂದ್ರೆ ಹೆಣ್ಣಿಗೆ ಹಠ ಬಂದ್ರೆ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ ಅಂತ ಆ ಹೇಳ್ಕೊಬೋದು. ಸೊ ಹೇಳ್ತಾ ಹೋದ್ರೆ ತುಂಬಾನೇ ಆಗತ್ತೆ ಹೆಣ್ಣಿನ ಬಗ್ಗೆ. ಯಾಕೆ ಅಂತಂದ್ರೆ ಆ ಹೆಣ್ಣು ಸಾಧನೆ ಮಾಡಿರೋ ಲಿಸ್ಟ್ ಅಲ್ಲಿ ಹೆಣ್ಮಕ್ಳೇ ಜಾಸ್ತಿ ಇದಾರೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಹೋಗುರು ಅಂತ ಬೇರೆ ಹೇಳಿದಾರೆ ಅಲ್ವಾ. ಆ ಅದನ್ನ ಒಳ್ಳೆ ರೀತಿಲಿ ಒಪ್ಸ್ಕೊಂಡ್ ಹೋಗ್ಬೇಕು ಅನ್ನೋದಷ್ಟೇ ನನ್ನ ಒಂದು ಆ ಅಭಿಪ್ರಾಯ ಇಲ್ಲಿ. ಹ್ಮ್ ಅಂದ್ರೆ ಅಮ್ಮ ಮಕ್ಕಳಿಗೆ ಏನ್ ಬೇಕಾದ್ರೂ ಮಾಡ್ತಾಳೆ, ಒಂದ್ ಅಮ್ಮ ಮಕ್ಳಿಗೋಸ್ಕರ ತನ್ನ ಜೀವನ ಬೇಕಾದ್ರೆ ಪಣಕ್ಕಿಡ್ತಾಳೆ ಅಲ್ವಾ ಅನ್ನೋದಕ್ಕೆ ಈ ಕತೆ ಇನ್ನೊಂದು ನೈಜ ಉದಾಹರಣೆ ಅಲ್ವಾ. ಸೊ ಈ ಕತೆ ನಿಮ್ಗೆ ಹೇಗ್ ಅನ್ನಿಸ್ತು, ಅಥವಾ ಈ ಕತೆ ನೀವು ಮೊದ್ಲೇ ಕೇಳಿದಿರಾ, ಅಥವಾ ನಾನ್ ಕತೆ ಸರಿಯಾಗಿ ಹೇಳಿಲ್ವಾ, ತಪ್ಪಾಗಿ ಹೇಳಿದ್ನಾ ನನಗ್ ಗೊತ್ತಿಲ್ಲ. ನನ್ಗ್ ಗೊತ್ತಿರುವಷ್ಟು ನಿಮ್ ಜೊತೆ ನಾನು ಹಂಚ್ಕೊಂಡಿದೀನಿ. ಈ ಕತೆ ಬಗ್ಗೆ ನಿಮ್ಗೇನಾದ್ರೂ ಹೆಚ್ಚಾಗಿ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ನಿಮ್ದೆ, ಮರಿದೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಈ ಕತೆ ಯಾರೆಲ್ಲ ಕೇಳಬೇಕು ಅಥವಾ ಏನಾದ್ರೂ ಶೇರ್ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.